ಥಾಮಸ್ ಸೀಗಲ್ ಅನ್ನೋ ಫಿಲಾಸಫರ್ ಒಂದು ಮಾತು ಹೇಳ್ತಾರೆ. ಅಂದ್ಕೊಳ್ಳೋಣ, ಒಂದು ರೂಮಲ್ಲಿ ಆನೆ ಇಟ್ಟಿದ್ದೀವಿ ಅಂತ. ಅದೇ ರೂಮಿಗೆ 5 ಜನಗಳ ಕಣ್ಣಿಗೆ ಬಟ್ಟೆ ಕಟ್ಟಿ ಕಳಿಸೋಣ, ಕೇಳೋಣ ಆ ರೂಮಲ್ಲಿ ಏನಿದೆ ಅಂತ. ಮೊದಲನೇ ಅವನು ಹೋಗಿ ಆನೆ ಕಾಲು ಹಿಡ್ಕೊಳ್ತಾನೆ, ಇಲ್ಲೊಂದು ದೊಡ್ಡ ಮರ ಇದೆ ಅಂತ ಹೇಳ್ತಾನೆ. ಎರಡನೇ ಅವನು ಹೋಗಿ ಆನೆ ಕಿವಿ ಹಿಡ್ಕೊಳ್ತಾನೆ, ಇಲ್ಲೊಂದು ದೊಡ್ಡ ಬೀಸಣಿಗೆ ಇದೆ ಅಂತ ಹೇಳ್ತಾನೆ. ಮೂರನೇ ಅವನು ಹೋಗಿ ಆನೆ ಬಾಲ ಹಿಡ್ಕೊಳ್ತಾನೆ, ಇಲ್ಲೊಂದು ದೊಡ್ಡ ಹಗ್ಗ ಇದೆ ಅಂತ ಹೇಳ್ತಾನೆ. ನಾಲ್ಕನೇ ಅವನು ಹೋಗಿ ಆನೆ ಸೊಂಡ್ಲು ಹಿಡ್ಕೊಳ್ತಾನೆ, ಇಲ್ಲೊಂದು ದೊಡ್ಡ ಹೆಬ್ಬಾವಿದೆ ಅಂತ ಹೇಳ್ತಾನೆ. ಐದನೇ ಅವನು ಹೋಗಿ ಆನೆ ಹೊಟ್ಟೆ ಹಿಡ್ಕೊಂಡು ಇವರೆಲ್ಲ ಹೇಳ್ತಾ ಇರೋದು ಸುಳ್ಳು, ಇಲ್ಲೊಂದು ದೊಡ್ಡ ಗೋಡೆ ಇದೆ ಅಂತ ಹೇಳ್ತಾನೆ. ಇವ್ರ ಪ್ರಕಾರ ಇವ್ರು ಹೇಳ್ತಾ ಇರೋದೆಲ್ಲ ಸತ್ಯನೇ. ಬೇರೆಯವರ ಸತ್ಯನ ಸ್ವೀಕರಿಸೋಕೆ ಇವ್ರು ಯಾರೂ ರೆಡಿ ಇಲ್ಲ. ಅವ್ರು ಅನ್ಕೊಂಡಿರೋದೇ ಸರಿ ಅನ್ನೋ ಒಂದು ಅಹಂಕಾರ, ಒಂದು ನಂಬಿಕೆ ಇರೋದ್ರಿಂದ ಬೇರೆ ಸತ್ಯಗಳು ಯಾರೂ ಇವರು ಪರಿಗಣನೆಯಲ್ಲಿ ತಗೊಳ್ತಾ ಇಲ್ಲ. ಎಲ್ಲರಿಗೂ ಅವ್ರ ಕೈಯಲ್ಲಿರೋ ವಾಚಲ್ಲಿ ತೋರಿಸ್ತಾ ಇರೋ ಟೈಮೇ ಕರೆಕ್ಟು, ಬೇರೆ ಟೈಮ್ ಯಾವುದು ತಪ್ಪು, ಬೇರೆ ಟೈಮ್ ಯಾವುದು ಸರಿಯಲ್ಲ, ಎಲ್ಲ ತಪ್ಪೆ. ನಾವು ಸತ್ಯದ ಕಡೆ ಪ್ರಯಾಣ ಬೆಳೆಸ್ತಾ ಇರಬೇಕಾದ್ರೆ, ಯಾವುದೇ ಒಂದು ಸೊಲ್ಯೂಷನ್ಗಾಗಲಿ ಸಿಚುವೇಶನ್ಗಾಗಲಿ ಆನ್ಸರ್ ಹುಡುಕ್ತಾ ಇರಬೇಕಾದ್ರೆ, ಯಾವುದೋ ಕ್ವಶನ್ಗೆ ನಾನು ಅನ್ಕೊಂಡಿರೋದೇ ಸರಿ ಅಂತ ಆದರೆ ಯಾವತ್ತೂ ನಾನು ಸತ್ಯದ ಕಡೆ ಪ್ರಯಾಣ ಬಳಸೋಕೆ ಸಾಧ್ಯ ಇಲ್ಲ, ಸತ್ಯನ ತಿಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಮೊದಲನೇದು ಕಣ್ಣಿಗೆ ಕಟ್ಟಿರೋ ಬಟ್ಟೆ ಬಿಚ್ಚಬೇಕು. ಅದು ಸಾಧ್ಯ ಇಲ್ಲ ಅಂತಂದಾಗ ಬೇರೆಯವರ ಸತ್ಯಗಳು ಏನೇನಿದೆ ಅದನ್ನೆಲ್ಲ ತಗೊಂಡು ಒಂದು ತಕಡಿಗೆ ಹಾಕಿ ತೂಕ ಹಾಕಿ ಅವಲೋಕನ ಮಾಡಿ ನನಗೇನು ಸತ್ಯ ತಿಳಿತಾ ಇದೆ ಅದನ್ನ ಇದ್ರ ಜೊತೆ ತಾಳೆ ಹಾಕಿದ್ರೆ ನಿಜವಾದ ಸತ್ಯ ಏನು ಕಾಣಿಸ್ತಾ ಇದೆ ಅಂತ ಹುಡ್ಕೋಕ್ ಶುರು ಮಾಡಬೇಕು, ಅವಲೋಕನ ಮಾಡೋಕೆ ಶುರು ಮಾಡಬೇಕು. ಆಗ ಮಾತ್ರ ನಿಜವಾದ ಸತ್ಯದ ಹತ್ರ ಹೋಗೋಕೆ ಸಾಧ್ಯ, ಸತ್ಯನ ತಿಳ್ಕೊಳ್ಳೋಕೆ ಸಾಧ್ಯ. ಯೋಚನೆ ಮಾಡಿ.